ಫ ಗು ಹಳಕಟ್ಟಿಯವರಿಗೆ ಪಾವಟೆಯವರಿದ್ದಾಗ ಕರ್ನಾಟಕ ಯೂನಿವರ್ಸಿಟಿಯಿಂದ ಗೌರವ ಡಾಕ್ಟರೇಟ್ ಕೊಟ್ಟರು. ಅದೇ ದಿನ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ಗೂ ಕೊಟ್ಟಿದ್ರು. ಅವ ಒಂದು ನೆನಪಲ್ಲಿ ಹೇಳ್ದ, ಪಾವಟೆಯವರು ಅವತ್ತು ಕಾರ್ಯಕ್ರಮ ಎಲ್ಲ ಮುಗಿದ ಮೇಲೆ ಊಟ ಇಟ್ಕೊತಾರೆ ಸಾಮಾನ್ಯವಾಗಿ, ಕಾನ್ವೊಕೇಶನ್ ಮುಗಿದ ಮೇಲೆ ಊಟ ಇಟ್ಕೊಂಡಿದ್ರು. ಮಾಸ್ತಿಯವರು ಎಲ್ಲರೂ ಬಂದಿದ್ರು, ಒಡೆಯರ್ ಸಾಹೇಬರಿದ್ರು. ಊಟಕ್ಕೆ ರೆಡಿ ಆದ್ಮೇಲೆ ಮಾಸ್ತಿಯವರು ಎಲ್ಲ ಕೋಟ್ ಒಂದೊಂದು ಪಕ್ಕಕ್ಕೆ ತೆಗೆದಿಟ್ರು. ಕೋಟ್ ಇವರು ಮಾತ್ರ ಕೋಟ್ ಹಾಕೊಂಡೇನೆ, ರುಮಾಲು ಒಳಗೆ ಶರ್ಟು, ಶರ್ಟಿನ ಮೇಲೆ ಕೋಟು ದೋತ್ರ ಹಾಕೊಂಡನ ಊಟಕ್ಕೆ ಬರಾಕತ್ತಿದ್ರು. ಸಾಹೇಬ್ರ ಕೋಟ್ ತೆಗೀರಿ ಅಂತೆ ಒಡೆಯರ್ ಅಂದ್ರು. ಅಂದ ಕೂಡಲೇ ಬ್ಯಾಡ್ರಿ, ಇರ್ಲಿ ಕೋಟ್ ಇರ್ಲಿ, ಯಾಕ್ರಿ ಒಳಗೆ ಹಂಗೆ ಹರಿದೈತಿ. ಫ ಗು ಹಳಕಟ್ಟಿ ಅಂತ ಒಬ್ಬ ವಿದ್ವಾಂಸ, ಅವ್ರಿಗೆ ಡಾಕ್ಟರೇಟ್ ಕೊಟ್ಟಾರ ಅವತ್ತು. ಡಾಕ್ಟರೇಟ್ ಕೊಟ್ಟಿದ್ರಕ್ಕಾದ್ರೂ ಒಂದು ಹೊಸ ಅಂಗಿ ಹೊಲಿಸ್ಕೊಂಡ್ ಬರ್ಬೋದಾಗಿತ್ತಲ್ಲ. ಹೊಸ ಅಂಗಿ ಹೊಲಿಸ್ಕೊಂಡ್ ಬರಕ್ಕೂ ಆ ವ್ಯಕ್ತಿಗೆ ಶಕ್ತಿ ಇರಲಿಲ್ಲ. ಒಳಗಿನ ಅಂಗಿ ಹರಿದೈತಿ, ಕೋಟ್ ತೆಗೆದ್ರೆ ಅದು ಕಾಣ್ತೈತಲ್ಲ, ಅದು ಕೋಟ್ ಇರ್ಲಿ ಬಿಡ್ರಿ ಸಾಹೇಬ್ರೆ ಅಂದು ಹಂಗ ಊಟಕ್ಕೆ ಕೂತ್ರಂತ ಅವತ್ತು.